Catches win matches ಅಂತ ತಿಳ್ಕೊಂಡು ನೀವೆಲ್ಲರೂ ಕಾಮೆಂಟ್ರಿ ಒಳಗೆ ಕೇಳಿ ಕೇಳಿ ಇರ್ತೀರಾ. ಆದರೆ ಆ ಪಂದ್ಯದಲ್ಲಿ ಹಿಡಿದಿರ್ತಕ್ಕಂಥ ಕ್ಯಾಚು ವರ್ಲ್ಡ್ ಕಪ್ಪನ್ನು ಗೆದ್ದಿರೋದು ನೀವೆಂದಾದರೂ ಕೇಳಿದ್ದೀರಾ? ನಮಸ್ಕಾರ ಸ್ನೇಹಿತರೆ, ಹೊಸದೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತಗಳು. ನಾವು ಇವತ್ತು ಆ ವರ್ಲ್ಡ್ ಕಪ್ಪನ್ನು ಕ್ಯಾಚ್ಗಳ ಬಗ್ಗೆ ಮಾತನಾಡೋರಿದ್ದೇವೆ. ಭಾರತ ಇಲ್ಲಿಯವರೆಗೂ ನಾಲ್ಕು ವರ್ಲ್ಡ್ ಕಪ್ ಟ್ರೋಫಿಗಳನ್ನು ಗೆದ್ದಿದೆ. ಮೊದಲನೇ ವರ್ಲ್ಡ್ ಕಪ್ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ, ಎರಡನೇ ವರ್ಲ್ಡ್ ಕಪ್ ಎರಡು ಸಾವಿರದ ಏಳರಲ್ಲಿ, ಮೂರನೇ ವರ್ಲ್ಡ್ ಕಪ್ ಎರಡು ಸಾವಿರದ ಹನ್ನೊಂದರಲ್ಲಿ ಮತ್ತು ನಾಲ್ಕನೇ ವರ್ಲ್ಡ್ ಕಪ್ ಈಗಿನ ಸದ್ಯದಲ್ಲಿ ಗೆದ್ದಿರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಲ್ಡ್ ಕಪ್. ಒಂದು ಪಂದ್ಯ ನಡೀತಾ ಇದೆ ಅಂದ್ಕೊಳ್ಳಿ, ಫೀಲ್ಡಿಂಗ್ ಅತ್ಯುತ್ತಮವಾಗಿದ್ದರೆ ಆ ಮ್ಯಾಚಿನ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರ್ತದೆ ಅಂತ ತಿಳ್ಕೊಂಡು ಹೇಳ್ಬೋದು. ನಾವು ಹಿಂದಿನ ವರ್ಷ ಓ ಡಿ I world ಕಪ್ನಲ್ಲಿ ನೋಡಿದ್ವಿ, ಆಸ್ಟ್ರೇಲಿಯಾ ತಂಡದವರು ಫೈನಲ್ ಪಂದ್ಯದೊಳಗೆ ಎಷ್ಟು ಅದ್ಭುತವಾದ ಫೀಲ್ಡಿಂಗನ್ನು ಮಾಡ್ತಾರೆ. ಅದೇ ರೀತಿಯಾಗಿ ರನ್ಗಳನ್ನು ಸೇವ್ ಮಾಡೋದು ಕೂಡ ಆ ಫೀಲ್ಡಿಂಗ್ನಿಂದ ಸಾಧ್ಯ ಆಗ್ತದೆ. ಫೀಲ್ಡಿಂಗ್ ಅದ್ಭುತವಾಗಿದ್ದರೆ ಆ ಪಂದ್ಯದ ಗತಿಯನ್ನು ಬದಲಿಸ್ತದೆ ಅನ್ನೋದು ನಮಗೆ ಸಾಕಷ್ಟು ಬಾರಿ ನಮ್ಮ ಗಮನಕ್ಕೆ ಬಂದಿರ್ತದೆ. ಅಂಥದರ ಕುರಿತಾಗಿ ಇವತ್ತು ಒಂದು ಡಿಸ್ಕಷನ್ನ ಮಾಡೋಣ ನಾವು. ಸದ್ಯ ಗೆದ್ದಿರುವ ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಫೈನಲ್ ಪಂದ್ಯದೊಳಗೆ ಆ ಸೂರ್ಯಕುಮಾರ್ ಯಾದವ್ರವರು ಹಿಡಿದಿರ್ತಕ್ಕಂಥ ಕ್ಯಾಚಿನ ಕುರಿತು ಸಾಕಷ್ಟು ವಿವಾದಗಳು, ಟ್ರೋಲ್ಗಳು ನಡೀತಾ ಇದ್ದಾವೆ. ಒಂದು ಕಡೆಗೆ ಸಾಕಷ್ಟು ಜನ ಮಾತಾಡ್ಕೊಳ್ತಾರೆ, ಆ ಕ್ಯಾಚು ಹಿಡಿಯುವಾಗ ಒಂದು ದಾರದ ಎಳೆಯಷ್ಟು ಅಲ್ಲಿರ್ತಕ್ಕಂಥ ಕುಷನ್ ರೋಪ್ಗೆ ಸೂರ್ಯಕುಮಾರ್ ಯಾದವ್ರವರ ಕಾಲು ತಾಕಿದೆ ಅಂತ ತಿಳ್ಕೊಂಡು ಕೆಲವೊಂದಿಷ್ಟು ಜನ ಹೇಳಿದ್ರೆ, ಇನ್ನು ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ ಈಗಾಗಲೇ ಭಾರತ ಗೆದ್ದಾಗಿದೆ, ನೀವು ಯಾರೂ ಕೂಡ ಅದಕ್ಕೆ ಅನುಮಾನ ಪಡಲಿಕ್ಕೆ ಹೋಗಬೇಡಿ, ಆ ಆಲ್ರೆಡಿ ಭಾರತ ಗೆದ್ದಿದ್ದನ್ನು ಒಪ್ಪಿಕೊಂಡು ಸಂತೋಷದೊಳಗೆ ಪಾಲ್ಗೊಳ್ಳಿ ಅಂತ ತಿಳ್ಕೊಂಡು ಇನ್ನೊಂದು ಕಡೆ ಇನ್ನೊಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ದಾರೆ. ನಾವೆಲ್ಲರೂ ನೋಡಿದ್ದೇವೆ, ಆ ಕ್ಯಾಚ್ನಿಂದನೇ ಮ್ಯಾಚ್ ಬದಲಾವಣೆ ಆಗಿತ್ತು. ಯಾಕಂತಂದರೆ ಕೊನೆಯ ಓವರ್ನಲ್ಲಿ ಸೌತ್ ಆಫ್ರಿಕಾಕ್ಕೆ ಗೆಲ್ಲಲಿಕ್ಕೆ ಬೇಕಾಗಿರೋದು ಹದಿನಾರು ರನ್ಗಳು. ಹಾಗಾದರೆ ಬ್ಯಾಟಿಂಗ್ ಮಾಡಲಿಕ್ಕೆ ನಿಂತಿರೋದು ಡೇವಿಡ್ ಮಿಲ್ಲರ್. ಕಿಲ್ಲರ್ ಮಿಲ್ಲರ್ ಅವರು ತಮ್ಮ ಫಿನಿಶಿಂಗ್ ಆ್ಯಟಿಟ್ಯೂಡ್ನಿಂದ ಸಾಕಷ್ಟು ಫೇಮಸ್ ಆದವರು. ಅವರಿಗೆ ಕೊನೆಯ ಓವರ್ನಲ್ಲಿ ಹದಿನಾರು ರನ್ಗಳೇನು ಅವರಿಗೆ ಅಷ್ಟೊಂದು ರನ್ಗಳಾಗಿರಲಿಲ್ಲ. ಮೊದಲ ಎಸೆತದಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ವೈಡಿಶ್ ಆಗಿ ಲೋ ಫುಲ್ ಟಾಸನ್ನು ಹಾಕ್ತಾರೆ. ಅದನ್ನು ಜೋರಾಗಿ ಸಿಕ್ಸ್ ಹೊಡಿತಕ್ಕಂತಹ ಪ್ರಯತ್ನದೊಳಗೆ ಡೇವಿಡ್ ಮಿಲ್ಲರ್ ಅವರು ಬ್ಯಾಟನ್ನು ಬೀಸ್ತಾರೆ. ಆದರೆ ಅದು ಅಷ್ಟೊಂದು ಕರೆಕ್ಟಾಗಿ ಕನೆಕ್ಟ್ ಆಗೋದಿಲ್ಲ, ಅದು ಸ್ಟ್ರೇಟ್ ಮಿಡಾನ್ ಕಡೆಗೆ ಹೋಗ್ತದೆ. ಅಲ್ಲಿ ನಿಂತಿರ್ತಕ್ಕಂಥ ಸೂರ್ಯಕುಮಾರ್ ಯಾದವ್ರವರು ಓಡಿ ಬಂದು ಆ ಕ್ಯಾಚನ್ನು ತಮ್ಮ ಸಮಯ ಪ್ರಜ್ಞೆಯಿಂದಾಗಿ ಇನ್ನೇನು ಅವರು ಕುಶನಿಗೆ ತಾವು ತಮ್ಮ ಕಾಲು ತಾಗ್ತದೆ ಅನ್ನೋದ್ರೊಳಗೆ ಅದನ್ನು ಮತ್ತೆ ಗಾಳಿಯೊಳಗೆ ಎಸೆದು ತಾವು ಬೌಂಡ್ರಿ ಲೈನ್ ಒಳಗಡೆ ಹೋಗಿ ಮತ್ತೆ ಹೊರಗಡೆ ಬಂದು ಆ ಕ್ಯಾಚನ್ನು ಕಂಪ್ಲೀಟ್ ಮಾಡ್ತಾರೆ. ಅಲ್ಲಿ ಆ ಕ್ಯಾಚ್ ಹಿಡಿಯದೇ ಹೋಗಿದ್ರೆ ಬಹುಶಃ ಅದು ಸಿಕ್ಸ್ ಆಗಿರ್ತಿತ್ತು, ಮ್ಯಾಚು ನಮ್ಮ ಕೈಯಿಂದ ತಪ್ಪಿ ಹೋಗ್ತಕ್ಕಂಥ ಸಾಧ್ಯತೆ ಸಾಕಷ್ಟಿತ್ತು. ಹೀಗಾಗಿ ಈ ಒಂದು ಮ್ಯಾಚ್ ಗೆಲ್ಲಲಿಕ್ಕೆ ನಮಗೆಲ್ರಿಗೂ ಗೊತ್ತಿದೆ, ಆ ಕ್ಯಾಚ್ ಹಿಡಿದ್ರಿಂದ ಮಿಲ್ಲರ್ ಅವರು ಔಟಾಗಿ ಹೋಗ್ತಾರೆ. ಮುಂದೆ ಬಂದಿರತಕ್ಕಂಥ ಬ್ಯಾಟ್ಸ್ಮನ್ಗಳು ಅಂದರೆ ಮುಂದಿನವರು ಬಾಲರ್ಗಳಾಗಿರೋದ್ರಿಂದ ಕೊನೆಯ ಓವರ್ನಲ್ಲಿ ಹದಿನಾರು ರನ್ಗಳನ್ನು ತೆಗೆಯೋದು ಇದು ಒಂದು ಸಂಗ್ ಕಷ್ಟದ ಸಂಗತಿ ಆಗ್ತದೆ. ಹೀಗಾಗಿ ಇಲ್ಲಿ ಭಾರತಕ್ಕೆ ಗೆಲ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿತ್ತು. ಹೀಗಾಗಿ ಅದು ಮುಂದೆ ಭಾರತ ಗೆದ್ದುಕೊಂಡು ಕೂಡ ಬಿಡ್ತು. ಇಲ್ಲಿ ಮಹತ್ವವನ್ನು ಪಡೆದುಕೊಂಡಿದ್ದು ಯಾವುದಪ್ಪ ಅಂತಂದರೆ ಇಲ್ಲಿ ಆ ಕ್ಯಾಚ್, ಸೂರ್ಯಕುಮಾರ್ ಯಾದವ್ ಅವರು ಹಿಡಿದಿರ್ತಕ್ಕಂಥ ಕ್ಯಾಚ್. ಆ ಕ್ಯಾಚನ್ನು ಹಿಡಿದ ನಂತರ ಅಂದರೆ ಪಂದ್ಯ ಮುಗಿದ ನಂತರ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಪತ್ರಿಕಾಗೋಷ್ಠಿಯಲ್ಲಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇದು ಬಹುತೇಕ ದೇವರ ಪ್ಲ್ಯಾನಿಂಗ್ ಇರ್ಬೋದು, ಅವರ ಪ್ಲ್ಯಾನಿಂಗ್ನಿಂದನೇ ಏನು ನಾನು ಕ್ಯಾಚ್ ಹಿಡಿಲಿಕ್ಕೆ ಸಾಧ್ಯ ಆಗಿದ್ದು ಅಂತ ತಿಳ್ಕೊಂಡು ಹೇಳ್ತಾರೆ. ನಾನು ಆ ದೇವರಿಗೆ ಥ್ಯಾಂಕ್ಸ್ಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಒಂದು ಕಷ್ಟವಾದ ಕ್ಯಾಚನ್ನು, ಮ್ಯಾಚ್ ವಿನ್ನಿಂಗ್ ಕ್ಯಾಚನ್ನು ನನ್ನ ಕಡೆಯಿಂದ ಹಿಡಿಸಿದ್ದು ತುಂಬ ಆನಂದದಾಯಕವಾಗಿದೆ ಅಂತ ತಿಳ್ಕೊಂಡು ಅವರು ತಮ್ಮ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಇದು ಒಂದೇ ಕ್ಯಾಚ್ ಅಲ್ಲ ಸ್ನೇಹಿತರೆ, ಇದು ಇದಕ್ಕೆ ಬಿಟ್ಟು ಕೂಡ ಇನ್ನೊಂದು ಕ್ಯಾಚನ್ನು ಇತ್ತು. ಯಾವುದಪ್ಪ ಅಂತಂದರೆ ಎರಡು ಸಾವಿರದ ಏಳರ ಮೊದಲ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಅಲ್ಲಿ ಕೂಡ ಒಂದು ಕ್ಯಾಚ್ ಬರ್ತದೆ. ಆ ಕ್ಯಾಚನ್ನು ಹಿಡಿಯುವುದರಿಂದಲೇ ಅಲ್ಲಿ ಕೂಡ ನಾವು ಟಿ ಟ್ವೆಂಟಿ ಒಂದು ಟ್ರೋಫಿಯನ್ನು ಗೆಲ್ತೀವಿ. ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಕೊನೆಯ ಓವರನ್ನು ಎಸಲಿಕ್ಕೆ ಬಂದಿದ್ದು ಜೋಗೇಂದರ್ ಶರ್ಮಾ ಅವರು. ಕೊನೆಯ ಓವರ್ನಲ್ಲಿ ಪಾಕಿಸ್ತಾನಕ್ಕೆ ಗೆಲ್ಲಲು ಆರು ಎಸೆತಗಳಲ್ಲಿ ಹದಿಮೂರು ರನ್ಸ್ಗಳ ಅವಶ್ಯಕತೆ ಇತ್ತು. ಅಲ್ಲಿ ಮೊದಲನೇ ಎಸೆತವನ್ನು ಜೋಗೇಂದರ್ ಶರ್ಮಾ ಅವರು ವೈಡ್ ಬಾಲನ್ನು ಹಾಕ್ತಾರೆ. ಒಂದು ರನ್ ಎಕ್ಸ್ಟ್ರಾದ ರೂಪಲ್ಲೇ ಹೋಗ್ತದೆ. ಆರು ಎಸೆತಗಳಲ್ಲಿ ಹನ್ನೆರಡು ರನ್ಗಳ ಅವಶ್ಯಕತೆ ಇರ್ತದೆ. ಮುಂದಿನ ಎಸೆತದಲ್ಲಿ ಅವರು ಡಾಟನ್ನು ಮಾಡ್ತಾರೆ. ಅದರ ಮುಂದಿನ ಎಸೆತದೊಳಗೆ ಎರಡನೇ ಬಾಲ್ನಲ್ಲಿ ಮಿಸ್ಬಾ ಅವರು ಅದ್ಭುತವಾದ ಒಂದು ಜೋರಾದ ಸಿಕ್ಸನ್ನು ಹೊಡೆಯೋದ್ರ ಮುಖಾಂತರ ಮ್ಯಾಚನ್ನು ಮತ್ತಿಷ್ಟು ಹತ್ತಿರಕ್ಕೆ ಒಯ್ತಾರೆ. ನಾಲ್ಕು ಎಸೆತಗಳಲ್ಲಿ ಆರು ರನ್ಗಳ ಅವಶ್ಯಕತೆ ಇತ್ತು. ಇನ್ನೇನು ಪಾಕಿಸ್ತಾನದವರು ಮ್ಯಾಚನ್ನು ಗೆದ್ದುಕೊಂಡು ಬಿಟ್ಟರು ಅನ್ನುವಷ್ಟರಲ್ಲಿನೇ ಮುಂದಿನ ಎಸೆತದಲ್ಲಿ ಸ್ಕೂಪ್ ಶಾಟನ್ನು ಹೊಡಲಿಕ್ಕೆ ಹೋಗ್ತಾರೆ. ಆದರೆ ಅದು ಟಾಪ್ ಎಜ್ ಆಗಿ ಮೇಲ್ಗಡೆ ಹೋಗ್ತದೆ. ಅಂತಹ ಸಂದರ್ಭದಲ್ಲಿ ಆ ಹಿಂದ್ಗಡೆ ನಿಂತಿರ್ತಕ್ಕಂಥ shrishant ಅವರ ಕಡೆಗೆ ಹೋಗ್ತದೆ. ಆ ಸಂದರ್ಭದಲ್ಲಿ ಎಲ್ಲರೂ ಅಂದ್ಕೊಂಡು ಬಿಟ್ಟಿದ್ರು ಮ್ಯಾಚ್ ಹೋಗಿಬಿಡ್ತು, ಯಾಕಂದರೆ shrishant ಅವರು ಕ್ಯಾಚ್ ಹಿಡ್ತಕ್ಕಂಥ ಸಾಧ್ಯತೆ ತುಂಬ ಕಡಿಮೆ ಇದೆ ಅಂತ ತಿಳ್ಕೊಂಡು. ಆದರೆ ಅಲ್ಲಿ ಕೂಡ ದೇವರ ಪ್ಲ್ಯಾನಿಂಗ್ ಏನು, ಅವರ ಪ್ಲ್ಯಾನಿಂಗ್ ಇರೋದರಿಂದಲೇ ಆ ಕ್ಯಾಚು shrishant ಅವರ ಕೈಗೆ ಸಿಕ್ಬಿಡುತ್ತೆ. ಆವಾಗ ಮ್ಯಾಚ್ ಇಂಡಿಯಾ ಆರು ರನ್ಗಳಿಂದ ಗೆದ್ಕೊಂಡು ಬಿಡ್ತದೆ. ಇಲ್ಲಿ ಕೂಡ ಪ್ರಮುಖ ಪಾತ್ರ ವಹಿಸಿದ್ದು ಕ್ಯಾಚ್ ಕೂಡ. ಯಾಕಂತಂದರೆ ಕೊನೆಯ ವಿಕೆಟ್ ಇತ್ತು, ಕೊನೆಯ ವಿಕೆಟ್ ಇತ್ತು. ಈ ವಿಕೆಟು ಆ ಕ್ಯಾಚಿನ ಮುಖಾಂತರ ಬೀಳೋದ್ರ ಮುಖಾಂತರ ಅಲ್ಲಿ ಭಾರತಕ್ಕೆ ಮೊದಲ ಟಿ ಟ್ವೆಂಟಿ ವಿಶ್ವಕಪ್ನ ಟ್ರೋಫಿ ಮುಡಿಗೇರ್ತದೆ. ಹೀಗಾಗಿ ಇಲ್ಲಿ ಕೂಡ ಕ್ಯಾಚು ಸಾಕಷ್ಟು ಇಂಪಾರ್ಟೆಂಟ್ ಅಂತ ತೆಗೆದುಕೊಳ್ತದೆ. ಇನ್ನು ಮುಂದಿಂದು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಭಾರತ ಮತ್ತು ವೆಸ್ಟ್ ಇಂಡೀಸ್ ನಡುವನ ನಡೆದ ಆ ಪಂದ್ಯ, ಅಲ್ಲಿಯೂ ಕೂಡ kapildev ಅವರು ಹಿಡಿದಿರ್ತಕ್ಕಂಥ ಆ ಕ್ಯಾಚು ಪಂದ್ಯದ ಗತಿಯನ್ನು ಬದಲಿಸಿಬಿಡ್ತದೆ. ಆ ಕಾಲದ ದೈತ್ಯ ಬ್ಯಾಟ್ಸ್ಮನ್, ಯಾರು ಕೇಳಿದರೂ ಕೂಡ ಎಲ್ಲರ ಬಾಯಿಯಲ್ಲಿ ಎಲ್ಲರ ಫೇವರೇಟ್ ಆಗಿರ್ತಕ್ಕಂಥ ಒಂದೇ ಒಂದು ಹೆಸರಪ್ಪ ಅಂತಂದರೆ ವಿವ್ ರಿಚರ್ಡ್ಸ್ ಅವರು. ಇವರು ವಿವ್ ರಿಚರ್ಡ್ಸ್ ಅವರು ಸಚಿನ್ ತೆಂಡೂಲ್ಕರ್ ಅವರ ಗೋ ಫೇವ್ರೇಟ್ ಆಗಿದ್ದಾರೆ, ವಿರಾಟ್ ಕೊಹ್ಲಿ ಅವರ ಫೇವ್ರೇಟ್ ಆಗಿದ್ದಾರೆ. ಇಂತಹ ಅದ್ಭುತ ದೈತ್ಯ ಬ್ಯಾಟ್ಸ್ಮನ್ ಇಪ್ಪತ್ತೆಂಟು ಎಸೆತಗಳಲ್ಲಿ ಮೂವತ್ತ್ಮೂರು ರನ್ಗಳನ್ನು ಮಾಡಿ ಬ್ಯಾಟಿಂಗ್ ಮಾಡ್ತಾಯಿದ್ರು. ಅದ್ಭುತವಾಗಿ ಏಳು ಬೌಂಡ್ರಿಗಳನ್ನು ಹೊಡೆದು ಅವರು ಮ್ಯಾಚಿನ ದಿಕ್ಕನ್ನು ಬದಲಿಸ್ತಾಯಿದ್ರು. ಯಾಕಂತಂದರೆ ಅರವತ್ತು ಓವರ್ಗಳಲ್ಲಿ ವೆಸ್ಟ್ ಇಂಡೀಸ್ಗೆ ಬೇಕಾಗಿರೋದು ಕೇವಲ ನೂರ ಎಂಬತ್ತ್ಮೂರು ರನ್ಗಳು ಗೆದ್ದಲಿಕ್ಕೆ. ಇಲ್ಲಿ ತನಕ ವೆಸ್ಟ್ ಇಂಡೀಸ್ಗಳು ಎರಡು ವಿಶ್ವಕಪ್ ಪಂದ್ಯಗಳನ್ನು ಗೆದ್ದುಕೊಂಡು ಬಂದಿತ್ತು. ಈ ಪಂದ್ಯವು ಕೂಡ ಅವರು ಗೆಲ್ಲುವುದರೊಳಗಿದ್ದರು. ಆಗ ವಿವ್ ರಿಚರ್ಡ್ಸನ್ ಅವರು ಒಂದು ಅದ್ಭುತವಾದ ಶಾಟನ್ನು ಹೊಡಿತಾರೆ. ಆದರೆ ಅದು ಅವರ ಬ್ಯಾಡ್ಲಕ್ಕೇನು ಟಾಪ್ ಎಜ್ ಆಗಿ ಆ ಬಾಲು ಹೋಗ್ತದೆ ಮಿಡಾನ್ ಕಡೆಗೆ. ಮಿಡ್ ವಿಕೆಟ್ನಲ್ಲಿ ಫೀಲ್ಡಿಂಗ್ ಮಾಡ್ತಕ್ಕಂಥ ಕಪಿಲ್ ದೇವರವರು ಗಾಳಿಯಲ್ಲಿ ತೂರಾಡ್ತಾ ಬರ್ತಕ್ಕಂಥ ಬಾಲನ್ನು ಅಟ್ಟಿಸ್ಕೊಂಡು ತಮ್ಮ ಹಿಂದೆ ಓಡಿ ಹೋಗ್ತಾರೆ. ಓಡಿ ಹೋಗಿ ಆ ಕ್ಯಾಚನ್ನು, ಅದ್ಭುತವಾದ ಕ್ಯಾಚನ್ನು ಹಿಡಿತಾರೆ. ಯಾಕಂತಂದರೆ ನಾವು ಮುಂದ್ಗಡೆ ಹೋಗಿ ಕ್ಯಾಚನ್ನು ಹಿಡಿಬಹುದು, ಆದರೆ ನಮ್ಮ ಹಿಂದ್ಗಡೆ ಹೋಗ್ತಕ್ಕಂಥ ಕ್ಯಾಚನ್ನು ಅದನ್ನು ಓಡಿ ಹೋಗಿ ಹಿಡಿಯೋದಿಲ್ಲ. ಅದು ತುಂಬ ಕ್ರಿಕೆಟ್ನೊಳಗೆ ಸಾಕಷ್ಟು ಕಷ್ಟದಾಯಕ ಕಷ್ಟದಾಯಕವಾಗಿರುತ್ತೆ. ಅವರು ಮಿಡಾನ್ನಲ್ಲಿ ಕೆಲ ಫೀಲ್ಡಿಂಗ್ ಮಾಡ್ತಕ್ಕಂತಹ ಕಪಿಲ್ ದೇವರವರು ಓಡಿ ಹೋಗಿ ಆ ಕ್ಯಾಚನ್ನು ಹಿಡಿತಾರೆ. ಆ ಕ್ಯಾಚನ್ನು ಹಿಡಿಯೋದ್ರ ಮುಖಾಂತರ ಆ ಪಂದ್ಯದ ಗತಿಯನ್ನು ಬದಲಿಸ್ತದೆ. ನಮಗೆಲ್ರಿಗೂ ಗೊತ್ತಿದೆ, ನಾವು ಆ ಕ್ಯಾಚ್ ಹಿಡಿದುದರಿಂದಲೇ ಹತ್ತೊಂಬತ್ತು ನೂರ ಎಂಬತ್ತ್ಮೂರರ ಒ ಡಿ I world ಕಪ್ಪನ್ನು ಗೆದ್ದಿರೋದು. ಆ ಕ್ಯಾಚ್ ಏನಾದರೂ ಅವತ್ತಿನ ದಿವಸ ಕಪಿಲ್ ದೇವರು ಹಿಡಿದೇ ಹೋಗಿದ್ರೆ ಅವತ್ತಿನ ದಿವಸ ಭಾರತ ಗೆಲ್ಲೋದು ನೂರಕ್ಕೆ ನೂರರಷ್ಟು ಅಸಾಧ್ಯವಾದ ಸಂಗತಿಯಾಗಿತ್ತು. ಹೀಗಾಗಿ ಸ್ನೇಹಿತರೆ, ಒಂದು ಪಂದ್ಯ ಗೆಲ್ಲಬೇಕು ಆಗಿತ್ತು ಅಪ್ಪ ಅಂತಂದರೆ ಬ್ಯಾಟಿಂಗ್, ಬಾಲಿಂಗ್ ಯಾವ ರೀತಿಯಾಗಿ ಪ್ರಾಮುಖ್ಯತೆಯನ್ನು ವಹಿಸ್ಕೊಳ್ತದೆ, ಫೀಲ್ಡಿಂಗ್ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ವಹಿಸ್ಕೊಳ್ತದೆ. ಭಾರತ ತಂಡ ತಮ್ಮ ವರ್ಲ್ಡ್ ಕಪ್ ಜರ್ನಿಯನ್ನು ತೆಗೆದು ನೋಡಿದಾಗ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಆಗಿರಲಿ, ಎರಡು ಸಾವಿರದ ಏಳು ಆಗಿರಲಿ, ಅಥವಾ ಸದ್ಯದಲ್ಲಿರ್ತಕ್ಕಂಥ ಈ ಈ ಟಿ ಟ್ವೆಂಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶ್ವಕಪ್ ಆಗಿರಲಿ, ಪ್ರತಿಯೊಂದು ಹಂತದಲ್ಲೂ ಕೂಡ ಒಂದೊಂದು ಕ್ಯಾಚು ಆ ಪಂದ್ಯದ ಗತಿಯನ್ನೇ ಬದಲಿಸಿವೆ. ಹೀಗಾಗಿ ಭಾರತ ಗೆದ್ದಿರ್ತಕ್ಕಂತಹ ಈ ಒಂದು ಶ್ರೇಷ್ಠ ಕ್ಷಣವನ್ನು ಆನಂದಿಸ್ಲಿಕ್ಕೆ ಕಾರಣೀಭೂತ ಆಗಿರೋದೇ ಈ ಕ್ಯಾಚುಗಳು. ಆದ್ದರಿಂದ ನಾವು ಸೂರ್ಯಕುಮಾರ್ ಯಾದವ್ ಅವರಿಗೆ, ಎಸ್ shrishant ಅವರಿಗೆ ಮತ್ತು kapildev ಅವರಿಗೆ ಧನ್ಯವಾದಗಳನ್ನು ಹೇಳಲೇಬೇಕು. ಯಾಕಂತಂದರೆ ಅವರು ಆ ಅದ್ಭುತವಾದ ಕ್ಯಾಚ್ಗಳನ್ನು ಹಿಡಿಯುವುದರ ಮುಖಾಂತರ ನಮಗೆ ವರ್ಲ್ಡ್ ಕಪ್ ಟ್ರೋಫಿಯನ್ನು ಗೆಲ್ಲುವುದಕ್ಕೆ ಆಗಿದ್ದು. ಧನ್ಯವಾದಗಳು ಸ್ನೇಹಿತರೆ.